ಊಟ ಮಾಡ್ಕೊಂಡು ಎಲ್ಲ ಹೋಗ್ಬೇಕು, ಹಾಗೆ ಹೋಗ್ಬೇಡಿ.
ತಾಳಿ ತಾಳಿ.
ಜೈ ಭೀಮ್. ಇಂದು ತಾರೀಕು 20.
ಹಾಂ, ಮಾಡಿ ಮಾಡಿ, ಸ್ಟಾರ್ಟ್ ಮಾಡಿ.
ಓಕೆ, ಸರಿ.
ಹಾಂ, ಮಾತಾಡಿ.
ಜೈ ಭೀಮ್. ಇಂದು ತಾರೀಕು 28/9/2025, ಭಾನುವಾರ. ಈ ದಿನ ನಾವು ಸಂಘಟನೆಯವರೆಲ್ಲ ಒಟ್ಟಿಗೆ ಇಲ್ಲಿ ಯಾಕೆ ಸೇರಿದ್ದೀವಿ ಅಂದರೆ, ಡಾಕ್ಟರ್ BR Ambedkar Manipal hospital ಸಮಿತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದರ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜೆ ಬಾಬು ಸರ್ ಇಲ್ಲಿ ನೆರೆದಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಆಹ್ವಾನಿಸಿದ್ದಕ್ಕಾಗಿ ನಮ್ಮ ಜೈ ಭೀಮ್ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜಿ ನಂದಕುಮಾರ್ ಸರ್ ಅವರ ಕಡೆಯಿಂದ ಹಾಗೂ ನಮ್ಮ ಸಂಘಟನೆಯ ವತಿಯಿಂದ, ಎಲ್ಲರ ವತಿಯಿಂದ ಅವರಿಗೆ ಶುಭವನ್ನು ಕೋರುತ್ತೇವೆ. ಮನೀಶ್ ಮಾಡಿ.
ರಾಜ್ಯ ನಿಮ್ಗೆ ವಿಶ್ ಮಾಡೋದು ಫಸ್ಟ್.
ಹಾಗೂ ಇದೇ ಒಂದು ಸಂತೋಷದ ಸಂಭ್ರಮದಲ್ಲಿ ಇನ್ನೊಂದು ಇಲ್ಲಿ ನೆರೆದಿರುವ ಎಲ್ಲ ಜನರಿಗೆ ಈ ಏರಿಯಾದಲ್ಲಿರುವ ಎಲ್ಲ ಸಾರಿ ಈ ಏರಿಯಾದಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲಿ ಮತ್ತೊಂದು ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ, ಮಣಿಪಾಲ್ ಲೇಬರ್ ಯೂನಿಯನ್ ಅಸೋಸಿಯೇಷನ್ ಅಂತ. ಇದಕ್ಕೆ ರಾಜ್ಯಾಧ್ಯಕ್ಷರಾಗಿ ಜಿ ರಾಜಗೋಪಾಲ್ ಸರ್ ಅನ್ನು ಆಯ್ಕೆ ಮಾಡಿದ್ದಾರೆ. ಅವರು ಈ ಜನರಿಗೆ ಸಾರ್ವಜನಿಕ ಸೇವೆಯನ್ನು ಮಾಡಿ ಅವರನ್ನು ದೇವರು ಡಾಕ್ಟರ್ BR Ambedkar ಅವರು ಆಶೀರ್ವದಿಸಬೇಕೆಂದು ನಾವು ಶುಭ ಕೋರುತ್ತೇವೆ. ಸರ್, ಬನ್ನಿ ಸರ್ ಮುಂದೆ.
ಆ ಕಡೆ. ಓಕೆ ಓಕೆ.
ಈ ಅಸೋಸಿಯೇಷನ್ನ ಯೂನಿಯನ್ ಲೀಗಲ್ ಅಡ್ವೈಸರ್ ಆಗಿರುವ ಭಾಸ್ಕರ್ ಸರ್ ಅವರಿಗೂ ಶುಭ ಕೋರುತ್ತೇವೆ. ಬನ್ನಿ sir. Manipal labour union
Joint.
Joint secretary ಆಗಿರುವ ರವಿ ಸರ್ ಅನ್ನು ಇಲ್ಲಿ ಸ್ವಾಗತಿಸುತ್ತೇವೆ. ರವಿ ಸರ್.
ಹಾಂ, ಹೇಳಿ. ಓಕೆ.
ಜೈ.
ಹಿತವಚನವನ್ನು ನುಡಿಯಬೇಕಾಗಿ ಕೇಳಿಕೊಳ್ಳುತ್ತೇವೆ.
ನಮಸ್ಕಾರ, ಜೈ ಭೀಮ್.
ಜೈ ಭೀಮ್.
ನೋಡಿ, ಜೈ ಭೀಮ್ ಅಂತಂದರೆ ನಮ್ಗೆ ಆತ್ಮಸ್ಥೈರ್ಯ. ನಮಗೆಲ್ಲನೂ ಕೆಲಸ ಮಾಡೋಕ್ಕೆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕೆಲಸ ಕೊಟ್ಟಿದ್ದಾರೆ. ಆದರೆ ಅಂಬೇಡ್ಕರ್ ಹುಟ್ಟೋದಕ್ಕೆ ಮುಂಚೆ ಎಷ್ಟು ಅವರನ್ನು ಕೆಲಸ ಮಾಡ್ಬೋದಾಗಿತ್ತು. ಅಯ್ಯಪ್ಪನ ಹುಟ್ಟಿದ ಮೇಲೆ ನಿಜವಾಗ್ಲೂ ಕಾರ್ಮಿಕರಿಗೆ, ಕೆಲಸಗಾರರಿಗೆ 8 ಅವರ್ ಡ್ಯೂಟಿ ಕೊಟ್ಟಿದ್ದಂತಂದರೆ ಅಂಬೇಡ್ಕರ್. ಅದಕ್ಕೆ ಜೈ ಭೀಮ್ ಅಂತ. ಬಂಧುಗಳೇ, ಇಷ್ಟೊತ್ತು ನಮ್ಮ ಇವರು ಹೇಳ್ತಾ ಇದ್ರಲ್ಲ, ಯಾವುದೇ ಭಾಸ್ಕರ್ ಅವರು ಯಾವುದೇ ಕಾರಣಕ್ಕೆ ಹಾಸ್ಪಿಟ್ಲಿಗೆ ಕೆಟ್ಟ ಹೆಸರು ತರೋದು ಬೇಡ. ನಿಮ್ಗಾಗಿದ್ದ ಅನ್ಯಾಯನ ಬಂದು ಆಫೀಸ್ ಇದೆ, ಆಫೀಸಲ್ಲಿ ಹೇಳ್ಕೊಂಡ್ರೆ ನಿಮಗೆ ದೊಡ್ಡ ಮರವಾಗಿ ನಾವು ಇದ್ದೀರಿ. ಇಡೀ ರಾಜ್ಯದಲ್ಲಿ ಸಂಘಟನೆ ಇದೆ, ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ಆದರೆ ಯಾವುದೇ ಕಾರಣಕ್ಕೆ ನೀವು ಆಸ್ಪತ್ರೆಗೆ, ಯಾಕಂತಂದರೆ ಆಸ್ಪತ್ರೆ ಇದ್ದರೆ ನೀವೆಲ್ಲರೂ, ನೀವಿದ್ದರೆ ಆಸ್ಪತ್ರೆ, ಹೌದಲ್ಲ?
ಹೌದು ಸರ್.
ಒಂದು ಕಡೆ ನಿಮ್ಮದು ಸಂಸಾರ ಇರ್ತದೆ, ನಿಮ್ಮದು ಎಲ್ಲ ಇದು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಆಗಿರುವಾಗ ನಿಮ್ಮದು ನಡೀಬೇಕಲ್ವಾ? ಅದರಿಂದ ನೀವಿದ್ದರೆ ಆಸ್ಪತ್ರೆ, ಆಸ್ಪತ್ರೆ ಇದ್ದರೆ ನೀವು. ಆಸ್ಪತ್ರೆನೇ ಇಲ್ಲ ಅಂತಂದರೆ ನಿಮ್ಗೆ ಕೆಲಸ ಇರ್ತದೆ?
ಇಲ್ಲ ಇಲ್ಲ.
ಕೆಲಸ ಇಲ್ಲ. ಅದರಿಂದ ಇಷ್ಟೊತ್ತು ಈ ಅಮ್ಮನ ಮಾತಾಡ್ತಾ ಇದ್ರು, ನನಗೆ ಭಾರಿ ಖುಷಿ ಆಯಿತು. ಮಾತಾಡಬೇಕು. ನಮ್ಮ ರಾಜಗೋಪಾಲ್ ಇದ್ದಾರೆ, ರಾಜಗೋಪಾಲ್ ಅವರು ಅಷ್ಟೇ. ನಿಮ್ಮ ಸಮಸ್ಯೆ ಏನಿದ್ರು PF ಆಗಿರ್ಬೋದು, ESI ಆಗಿರ್ಬೋದು, ಸಂಬಳಗಳಾಗಿರ್ಬೋದು, ಯಾರೋ ಬಡವರು ಬಂದು ತೋರ್ಸ್ಕೊಂತಾರೆ, ಅವರು ತೀರೋಗ್ತಾರೆ, ಸತ್ತೋಗ್ತಾರೆ. ಅವ್ರಿಗೆ ಅಟ್ಲೀಸ್ಟ್ ಒಂದು ಸಹಾಯ ಮಾಡೋದು ನಿಮ್ಮ ಕೈಲಿಂದೂ ಆಗಲ್ಲ, ಹೆಣ್ಮಕ್ಳ ಕೈಯಲ್ಲಿ. ನೀವು ಹೌಸ್ ಕೀಪಿಂಗು ಅಥವಾ ಈ ಥರದ ಕೆಲಸಗಳಲ್ಲಿ ಇರ್ತೀರಿ. ಇವರು ಜನರಲ್ ಆಗಿರುವಾಗ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತಾಡಿಕೊಂಡು ಒಂದು ಇದು ಮಾಡ್ಕೊಂಡು ಅವರು ಇದು ಮಾಡ್ಬೋದು, ಸಹಾಯ ಮಾಡ್ಬೋದು. ಇಷ್ಟು ಹೇಳ್ತಾ ನೀವು ಆಸ್ಪತ್ರೆಯಲ್ಲಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಹೆಸರು ತಗೊಳ್ಳಿ. ಮತ್ತು ನಿಮ್ಮ ಇದಕ್ಕೆ ಏನೊಂದು ತೊಂದರೆ ಆದರೆ ನಮಗೂ ಹೇಳಿದ್ರೆ ನಾವು ಬಂದು ಸಹಾಯ ಮಾಡ್ತೀವಿ. ನಮಸ್ತೆ.
ಕಾರ್ಮಿಕರ ಒಂದು ಸಂಘಟನೆ ಮಾಡಿದ್ದಾರೆ. ಯಾರು ಅಂತ ಹೇಳಿದ್ರೆ ನಮ್ಮ ಬಾಬು ಅಂತೇಳಿ, ನಂತರ ದಿನೇಶು, ನಂತರ ರವಿ ಇಲ್ಲೇ ಇದ್ದಾರೆ, ಆಮೇಲೆ ರಾಜ್ಗೋಪಾಲ್ ಅಂತೇಳಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ದಲಿತ ಸಂಘರ್ಷ ಸಮಿತಿ ಹೆಬ್ಬಾಳ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ಒಂದು ಎರಡು ಮಾತಾಡ್ಬೇಕಂತೇಳಿ ವಿನಂತಿ.
ಜೈ ಭೀಮ್.
ಜೈ ಭೀಮ್!
ಸ್ನೇಹಿತರೆ, ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಕಾರ್ಮಿಕರ ಸಂಘಟನೆ ಏನಿದೆ, ಎಲ್ಲ ಬಡವರೇ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ. ಈಗ ಸಂಘಟನೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕರ ದಸರಾಗೆ ಅವ್ರು ಬಂದಾದ್ಮೇಲೆ 8 ಗಂಟೆ ಮಾಡಿ, ಅದಕ್ಕೆ ಮೊದಲು ಟೈಮ್ ಇರಲಿಲ್ಲ. ಆಗಿರುವಾಗ ಇವತ್ತು ಏನು ನಮ್ಮ ಮಣಿಪಾಲ್ ಹಾಸ್ಪಿಟ್ಲು ಕಾರ್ಮಿಕರ ಒಕ್ಕೂಟ ಏನಿದೆ, ಸಂಘ ಮಾಡಿರೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅವ್ರಿಗೆ ಯಾವತ್ತೂ ಅನ್ಯಾಯ ಮಾಡ್ದಂಗೆ ಸಂಘಟನೆಕಾರರು ನಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಅವ್ರಿಗೆ ಬರುವಂಥ PF ಆಗ್ಬೋದು, ESI ಆಗ್ಬೋದು, ಎಲ್ಲನೂ ಸಮಸ್ಯೆ ಏನಿದೆಯೋ ಅದನ್ನು ಆ ಕಾರ್ಮಿಕ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಾಬು ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ರವಿ ಆಗಿರ್ಬೋದು, ರಾಜ್ಗೋಪಾಲ್ ಆಗಿರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು, ಯಾಕಂತಂತಂದರೆ ಇವತ್ತು ಸಂಘಟನೆಗಳು ಕಟ್ಕೊಂಡು ಒಂದು ವರ್ಷ 2 ವರ್ಷ ಮಾತ್ರ ಇರ್ತವೆ. ನಾನು ಹೇಳ್ಬೇಕಂತಂತಂದರೆ 50 ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಿ. ಆದರೆ ಇದುವರೆಗೂ ಏನೂ ಕೆಟ್ಟ ಹೆಸರು ತಗೊಂಡಂಗೆ ಇರಬೇಕಂತಂತಾರೆ ಭಾರಿ ಕಷ್ಟ ಆಗ್ತದೆ. ಅದರಿಂದ ನೋಡಿಕೊಂಡು ಕೆಲಸ ಮಾಡಬೇಕು. ಎಲ್ಲರಿಗೂ ಸಮವಾಗಿ ಕೆಲಸ ಮಾಡಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮೂರ್ತಿ ನಾನು ಜೀವನ್ ಭೀಮನವರು, ನಾವು ಅಂಬೇಡ್ಕರ್ ಸ್ಟ್ಯಾಚ್ಯೂಗಳು ಅನೇಕ ಮಾಡಿದ್ವಿ, ಇಲ್ಲಿ ಏರ್ಪೋರ್ಟಲ್ಲಿ ಮಾಡಿದ್ದೀವಿ. ನೀವು ನಿಮಗೆಲ್ಲ ಒಂದು ಹೇಳ್ಕೊಳ್ಳೋದೇನೆಂದರೆ, ನೀವೆಲ್ಲ ನ್ಯಾಯಪರ ರೀ. ಇದೊಂದು ಹೇಳ್ಬೋದು ನಾವು ಒಂದು. ಆಮೇಲೆ ನೋಡಿ, ಗೋಪಾಲ್ ಮೇಲೆ ಆಗಿರೋಂಥ ಅಪರಾಧ ತಮಗೆಲ್ಲ ಗೊತ್ತಿರುತ್ತೆ, ನಿಜನೋ ಸುಳ್ಳು ದೇವ್ರು ನೋಡ್ಕೊಳ್ಳಿ. ಬಟ್ಟು ಜನ ಬೆಂಬಲ ಇರಬೇಕು, ಇರೋ ಥರ ನಾವು ನಡ್ಕೊಬೇಕು ಅನ್ನೋದು ನನ್ನ ಒಂದಿದು. ಇದಾಗಿದೆ ಬಿಟ್ಟಿದ್ದು, ಇದು ಮುಂಚೆ ಆಗಿರೋದು ಬಿಟ್ಟಾಗ ಇನ್ನು ಮುಂದೆ ಚೆನ್ನಾಗಿರಲಿ. ಇಲ್ಲಾಂದ್ರೆ ಇಲ್ಲಿ ಬಂದು ಆಫೀಸ್ ಮಾಡೋಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲ ನಾವೆಲ್ಲ ಒಂದೇ, ನಾವು ಎಲ್ಲರೂ ನೋಡಿ ಇವಾಗ ವಿರೋಧ ಪರ ಯಾರು ಇಲ್ಲ ಇಲ್ಲಿ, ಯಾರು ಪರ ಇಲ್ಲ, ಯಾರು ವಿರೋಧನೂ ನಾವು ಯಾರು ಇಲ್ಲ ಇಲ್ಲಿ, ನ್ಯಾಯ ಪರ ಇರ್ತೀವಿ ಅಷ್ಟೇ. ಆಮೇಲೆ ನಮಗೂ ಒಂದಷ್ಟಿಷ್ಟು ಈ ಜಾತಿ ಕಾಲೇಜು ಇರುತ್ತೆ ನಮಗೆ. ನಮ್ಮ ದಲಿತರುಗಳು ಇವಾಗ ಎದ್ದು ಬಿದ್ದು ಏನೋ ಸ್ವಲ್ಪ ನಾವು ನಿಂತ್ಕೊತೀವಿ, ಅಲ್ಲಿ ಏನೋ ಹೆಚ್ಚು ತಗ್ಗು ಆದರೆ ತಪ್ಪಾದರೆ ನಮಗೂ ಒಂಥರ ಬೇಜಾರು. ತಪ್ಪಾದರೆ ತಪ್ಪೇ, ಯಾರು ಮಾಡೋದು ತಪ್ಪೇ, ಅದು ಮೂರ್ತಿ ಮಾಡೋದು ತಪ್ಪೇ, ಅಣ್ಣ ಮಾಡೋದು ತಪ್ಪೇ, ಗೋಪಾಲ್ ಮಾಡೋದು ತಪ್ಪೇ. ಬಟ್ಟು ನಮಗೆ ಏನಂದ್ರೆ ಒಂದು ನಂಬಿಕೆ, ಗೋಪಾಲ ತಪ್ಪು ಮಾಡಿರಲ್ಲ ಅಂತ. ನೀವು ಅನೇಕ ನೀವೆಲ್ಲ ಅವ್ರ ಜೊತೆ ಇದ್ದೀರಾ, ಅವರು ಫ್ರೆಂಡ್ ಸರ್ಕಲ್ ಆಗಲಿ ಮತ್ತು ಲೇಬರ್ಸು ನೀವೆಲ್ಲ ಇದ್ದೀರಾ, ನಮಗೆಲ್ಲ ನೋಡ್ತಾ ಇದ್ದೀವಿ ನಾವು ತಮ್ಮದು ವೀಡಿಯೋಗಳು ಮತ್ತು ನೀವು ನಮಗೆಲ್ಲ ಮೆಸೇಜ್ಗಳು ಬರ್ತಾ ಇರುತ್ತೆ. ನೀವೆಲ್ಲ ಸ್ವಲ್ಪ ನಿಮ್ಮೂರಲ್ಲಿ ಹೇಳಿ, ಎಲ್ಲ ನಮ್ಮವರೇ, ಅವರು ಬೇರೆ ಯಾರಲ್ಲ, ಅವರು ನಮ್ಮ ಎಲ್ಲ ಹೇಳಿ. ಒಳ್ಳೇದಾಗಲಿ, ಇನ್ನು ಮುಂದೆ ಒಳ್ಳೇದಾಗಲಿ. ಗೋಪಾಲ್ ಅವ್ರ ಜೊತೆ ನಾವು ಇರ್ತೀವಿ. ಮತ್ತು ಗೋಪಾಲು ರವಿ ಯಾವಾಗಲೂ ಇರ್ತೀವಿ, ಯಾವಾಗಲೂ ಇರ್ತೀವಿ ನಾವು.
ಮತ್ತೊಮ್ಮೆ ಇವ್ರಿಗೆ ಶುಭಾಶಯಗಳು. ಇವತ್ತೇನು ಆಫೀಸ್ ಮಾಡಿದ್ದಾರೆ, ದೇವರ ಆಶೀರ್ವಾದ ಮೇಲೆ ಮೇಲೆ ಬೆಳೀಲಿ, ಬೆಳೆದು ಚೆನ್ನಾಗಿರ್ಬೇಕು ಇವರು. ಮತ್ತು ಇವ್ರ ತಮ್ಮ ರವಿ ಅನ್ನೋರು ನಮ್ಮ ಸೀನಿಯರ್ ಲೀಡ್ರು, ನಮ್ಮ ವೆಂಕಟಸ್ವಾಮಣ್ಣವರು. ನಾವು ಇವ್ರು ನೋಡಿ ನಾವೆಲ್ಲ ಅಂಬೇಡ್ಕರ್ ಸಂಘಗಳು ಮತ್ತು ಸ್ಟ್ಯಾಚ್ಯೂಗಳು ಮತ್ತು ಹೋರಾಟಗಳು ಮತ್ತು ಹೆಂಗೆ ಮಾತಾಡಬೇಕು ಅನ್ನೋದು ನಾವು ಕಲ್ತಿರೋರು. ಅವರು ದೊಡ್ಡವ್ರು, ಹಿರಿಯರು ಅವರೆಲ್ಲ. ಅವ್ರು ಬಂದಿರೋದು ಇವತ್ತು ದೊಡ್ಡ ವಿಷಯ. ಮತ್ತು ತಮಗೆಲ್ಲರಿಗೂ ವಂದಿಸ್ತಾ ನಾನು ಸ್ವಲ್ಪ ಅರ್ಜೆಂಟು ಎಲ್ಲ ಹೋಗ್ಬೇಕು, ಬೇರೆ ಒಂದು ಫಂಕ್ಷನ್ ಇದೆ, ನಾನು ಬರ್ತೀನಿ. ಇವ್ರ ಜೊತೆ ಇದ್ದು ನೀವೆಲ್ಲ ಸಹಕಾರ ಮಾಡಿ ಇವರಿಗೆ ಒಳ್ಳೇದಾಗಲಿ.
ತನಿಕಲಂ ಅಪ್ಪಾಜಿಗೆ, ತನಿಕಲಂ ಅಪ್ಪಾಜಿಗೆ, ತನಿಕಲಂ ಚಲಂ ಅಪ್ಪಾಜಿಗೆ, ಅಪ್ಪಾಜಿಗೆ, ಮಣಿಪಾಲ್ ಅಪ್ಪಾಜಿಗೆ, ಕಾರ್ಮಿಕರ ಸಂಘಕ್ಕೆ, ಕಾರ್ಮಿಕರ ಸಂಘಕ್ಕೆ, ರಾಜಗೋಪಾಲಣ್ಣಗೆ, ರಾಜಗೋಪಾಲಣ್ಣಗೆ, ರವಿ ಅಣ್ಣಗೆ, ಬಾಬಣ್ಣಗೆ, ಭಾಸ್ಕರ್ ಸರ್ಗೆ, ಮಣಿಪಾಲ್ ಕಾರ್ಮಿಕರ ಸಂಘಕ್ಕೆ.
ಮೊದಲಂಗೆ ನಮ್ಮ ಬದುಕು ಆಗ್ಯದು ಬಾಬಾ ಸಾಹೇಬ್ ಅಂತ. ಇವತ್ತು ಸಂಘಟನೆಗಳು ಯಾಕೆ ಮಾಡ್ತಾರೆ ಅಂತ ಅನ್ನೋದಕ್ಕೆ ಚಿನ್ನಯ್ಯ, ನೀವೋದ ಮರುದಿನ ಮೊದಲಂಗೆ ನಂಬದಕೋ ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ನೀವೋದ ಮರುದಿನ ಮೊದಲಂಗೆ ನಂಬದಕ್ಕೋ ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ಒಬ್ಬರ ದಾರಿಯಲ್ಲಿ ಅಡಗಾಲುಗಳ ಸೇರಿ ಮುಳುಕಲ್ಲು ಆ ಸೌರಪುರ, ಮುಳುಕಲ್ಲು ಆ ಮುಳುಕಲ್ಲು ಆ ಸೌರಪುರ, ಮುಳುಕಲ್ಲು ಆ ಸೌರಪುರ. ಹೆಚ್ಚಾಗಿ ಬೆಳೆದವರು ಉಳಿದವರ ಜೀವಿಗಳ ಹೆಗಲಾಡೆ ಒಡೆದಾರೊಟ್ಟಾರ, ಹೆಗಲಾಡೆ ಒಡೆದಾರೊಟ್ಟಾರ, ಹೆಗಲಾಡೆ ಒಡೆದಾರೊಟ್ಟಾರ. ನೀ ಹೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ಎಲ್ಲಿ ಕೇಳಿದರಲ್ಲಿ ಬೂಟು ಕಾಲಿನ ಸದ್ದು, ತರತರದ ನೋವುಗಳು ನಮಗ,
ತರತರದ ನೋವುಗಳು ನಮಗ.
ನಮ್ಮಂಗೆ ಇರದಿದ್ರೆ ತಲೆ ಕಡಿದು ಹಾಕುವರು. ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀ ಹೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದು ಬಾಬಾ ಸಾಹೇಬ.
ದುಡಿದವರು ಕಳೆಕಳೆಯ ಪಡುವವರು,
ಹಿಂದೂತನ ಬರಲಿಲ್ಲ ಒಬ್ಬ,
ಇನ್ನೂ ತನ ಬರಲಿಲ್ಲ ಒಬ್ಬ. ಜೈ ಭೀಮ್.
ಜೈ ಭೀಮ್! ಎಲ್ಲರೂ ಜೋರ ಕಿಸ್ಬೇಕಪ್ಪ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಪಾಪ ನಾಶ ಮಾಡಿಲ್ಲ ಅನ್ನೋ ಗೊತ್ತಿಲ್ಲ, ಯಾಕೋ ಹೆಂಗಿರ್ಬೇಕು ಅಂತ ದಲಿತರದ್ದು. ದಲಿತರು ಯಾರು ಕುರಿಗಳೆಲ್ಲ ದಲಿತರೆಲ್ಲ ಉಳಿಗಲ್ಲ ಅಂತ ಹೇಳ್ಬೇಕು. ಆ ಯಾಕೋ ಬರ್ಬೇಕು ಎಲ್ರಿಗೂ. ಎಲ್ಲ ಇದೆ ಅಣ್ಣ. ಅಪ್ಪ ಇದು ಆಯ್ತಾ? ಇದೊಂದು ಕಟ್ ಮಾಡು.